ಮುಂಜಾನೆ ಬೇಗ ಏಳುವುದರಿಂದ ಅದೃಷ್ಟ ಒಲಿಯುತ್ತದೆ ಎಂಬ ಮಾತು ಸಾಮಾನ್ಯವಾಗಿ ಕೇಳಿರುತ್ತೇವೆ. ಆದರೆ ಎಷ್ಟೋ ಬಾರಿ ಬೇಗ ಎದ್ದರೂ ಇಂದು ದಿನ ಚೆನ್ನಾಗಿರಲಿಲ್ಲ ಅಥವಾ ಕಷ್ಟಪಟ್ಟು ಕೆಲಸ ಮಾಡಿದರೂ ಫಲ ಸಿಗಲಿಲ್ಲ ಎಂಬ ಮಾತುಗಳು ಕೇಳಸಿಗುತ್ತವೆ. ವಾಸ್ತು ಪ್ರಕಾರ ಇಂತಹ ಸಂದರ್ಭಗಳು ನಮಗೆ ಸಂಭವಿಸುವುದರ ಹಿಂದೆ ನಮ್ಮ ತಪ್ಪುಗಳು ಇವೆ. ಬೆಳಗ್ಗೆ ಎದ್ದ ತಕ್ಷಣ ಮಾಡುವ ಕೆಲ ಕೆಲಸಗಳು ನಮ್ಮನ್ನು ಇಂತಹ ಪರಿಸ್ಥಿತಿಗೆ ದೂಡಿರುತ್ತವೆ. ಈ ಕಾರಣದಿಂದಾಗಿ ನಿಮ್ಮ ಅದೃಷ್ಟವು ದುರಾದೃಷ್ಟಕರವಾಗಿ ಬದಲಾಗುವುದು. ಹಾಗಾದರೆ ಬೆಳಗ್ಗೆ ಎದ್ದ ತಕ್ಷಣ ಯಾವ ಕೆಲಸ ಮಾಡಬಾರದು ಎಂಬುದನ್ನು ತಿಳಿಯೋಣ. ಕನ್ನಡಿಯನ್ನು ನೋಡಬಾರದು. ಹೆಚ್ಚಿನ ಜನರು ಎದ್ದ ತಕ್ಷಣ ಕನ್ನಡಿಯಲ್ಲಿ ಮುಖ ನೋಡುವ ಅಭ್ಯಾಸವನ್ನು ಹೊಂದಿರುತ್ತಾರೆ. ಆದರೆ ಇದನ್ನು ಮಾಡಬಾರದು. ವಾಸ್ತು ಪ್ರಕಾರ ನಾವು ಬೆಳಗ್ಗೆ ಎದ್ದಾಗ ನಮ್ಮ ದೇಹದಲ್ಲಿ ನಕಾರಾತ್ಮಕ ಶಕ್ತಿಯ ಪ್ರಭಾವ ಇರುತ್ತದೆ. ಇದರ ದೊಡ್ಡ ಪರಿಣಾಮ ನಮ್ಮ ಮುಖದ ಮೇಲಿರುತ್ತದೆ. ಎದ್ದ ತಕ್ಷಣ ಕನ್ನಡಿಯಲ್ಲಿ ಮುಖ ನೋಡಿಕೊಂಡರೆ ಆ ಶಕ್ತಿ ಮತ್ತೆ ನಮ್ಮೊಳಗೆ ಪ್ರವೇಶಿಸುತ್ತದೆ. ಆದ್ದರಿಂದ ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಮುಖವನ್ನು ಮೊದಲು ತೊಳೆಯಿರಿ ಮತ್ತು ನಂತರ ಕನ್ನಡಿಯನ್ನು ನೋಡಿ. ಮುಸುರೆ ಪಾತ್ರೆಗಳನ್ನು ನೋಡಬೇಡಿ. ಇದೇ ಕಾರಣಕ್ಕಾಗಿಯೇ ರಾತ್ರಿಯೇ ಅಡುಗೆ ಮನೆಯನ್ನು ಸ್ವಚ್ಛಗೊಳಿಸಿ ಮಲಗಬೇಕು ಎಂದು ಹೇಳಲಾಗುತ್ತದೆ. ಬೆಳಗ್ಗೆ ಎದ್ದ ತಕ್ಷಣ ಕೊಳಕು ಪಾತ್ರೆಗಳನ್ನು ನೋಡುವುದರಿಂದ ದೇಹದಲ್ಲಿ ಧನಾತ್ಮಕ ಶಕ್ತಿಯ ಸಂಚಾರ ಕಡಿಮೆಯಾಗುತ್ತದೆ. ಕೊಳಕು ಪಾತ್ರೆಗಳನ್ನು ಬೆಳಗ್ಗೆ ತನಕ ಇಡಬಾರದು ಮತ್ತು ರಾತ್ರಿಯಲ್ಲಿ ಅವುಗಳನ್ನು ಸ್ವಚ್ಛಗೊಳಿಸಿದ ನಂತರ ಮಲಗಬೇಕು. ನೆರಳನ್ನು ನೋಡಬೇಡಿ. ವಾಸ್ತು ಪ್ರಕಾರ ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಅಥವಾ ಬೇರೆಯವರ ನೆರಳನ್ನು ನೋಡಬಾರದು. ಬೆಳಗ್ಗೆ ಎದ್ದ ತಕ್ಷಣ ನೀವು ಸೂರ್ಯನನ್ನು ನೋಡಲು ಹೊರಟಿರುವಾಗ ನೆರಳನ್ನು ನೋಡಬೇಡಿ. ಇದನ್ನು ವಾಸ್ತು ಪ್ರಕಾರ ಸರಿ ಎಂದು ಪರಿಗಣಿಸಲಾಗುವುದಿಲ್ಲ. ವಾಸ್ತು ಪ್ರಕಾರ ಇದನ್ನು ರಾಹುವಿನ ಚಿಹ್ನೆ ಎಂದು ಹೇಳಲಾಗುತ್ತದೆ. ನಿಂತ ಗಡಿಯಾರವನ್ನು ನೋಡಬಾರದು. ವಾಸ್ತು ಪ್ರಕಾರ ನೀವು ಬೆಳಗ್ಗೆ ಎದ್ದ ತಕ್ಷಣ ನಿಂತ ಗಡಿಯಾರದತ್ತ ನೋಡಬಾರದು. ವಾಸ್ತವವಾಗಿ ಗಡಿಯಾರವನ್ನು ಚಾಲನೆಯಲ್ಲಿಡುವುದು ಮಂಗಳಕರವೆಂದು ಪರಿಗಣಿಸಲಾಗಿದೆ. ನಿಂತ ಗಡಿಯಾರವು ಕೆಟ್ಟ ಸಮಯವನ್ನು ಸೂಚಿಸುತ್ತದೆ. ಮುಂಜಾನೆ ಎದ್ದ ತಕ್ಷಣ ನಿಂತ ಗಡಿಯಾರವನ್ನು ನೋಡಿದರೆ ಯಾರೊಂದಿಗಾದರೂ ಜಗಳವಾಡಿ ಇಡೀ ದಿನವೇ ಹಾಳಾಗಿ ಹೋಗಬಹುದು. ಹಿಂಸಾತ್ಮಕ ಪ್ರಾಣಿಗಳ ಚಿತ್ರವನ್ನು ನೋಡಬೇಡಿ. ಬಹುತೇಕ ಮನೆಗಳಲ್ಲಿ ಪ್ರಾಣಿಗಳ ಚಿತ್ರ ಕಾಣಸಿಗುತ್ತದೆ. ಆದರೆ ಬೆಳಗ್ಗೆ ಎದ್ದ ತಕ್ಷಣ ಇಂತಹ ಚಿತ್ರಗಳನ್ನು ನೋಡಲೇಬೇಡಿ. ವಾಸ್ತು ಪ್ರಕಾರ ಅಂತಹ ಚಿತ್ರಗಳನ್ನು ನೋಡುವುದು ನಿಮ್ಮ ಇಡೀ ದಿನವನ್ನು ವಿವಾದವನ್ನು ಪರಿಹರಿಸುವಲ್ಲಿ ಕಳೆಯಬಹುದು ಎಂದರ್ಥ. ಬೆಳಗ್ಗೆ ಎದ್ದ ಕೂಡಲೇ ಖಾಲಿ ಕೊಡ ಬಿಂದಿಗೆ ನೋಡಿದರೆ ಅದು ಅಶುಭ. ಹಾಗೆ ಸ್ನಾನ ಮಾಡದೆ ನಿಮ್ಮ ಮುಖವನ್ನು ಕನ್ನಡಿಯಲ್ಲಿ ನೋಡಿಕೊಂಡರೆ ಅದು ನಿಮ್ಮಲ್ಲಿ ಇಡೀ ದಿನ ನಕಾರಾತ್ಮಕತೆಯನ್ನು ಉಂಟು ಮಾಡುತ್ತದೆ. ಹಾಗೆ ಬೆಳಗ್ಗೆ ಎದ್ದ ಕೂಡಲೇ ಹರಿತವಾದ ಆಯುಧಗಳನ್ನು ಕೂಡ ನೋಡಬಾರದು. ಚಪ್ಪಲಿ, ರಾತ್ರಿ ತೊಳೆಯದೆ ಇರಿಸಿದ ಪಾತ್ರೆಗಳು, ಪೊರಕೆ, ನಾಯಿಗಳ ಜಗಳ ನೋಡಿದರೆ ಆ ದಿನವಿಡೀ ನಿಮಗೆ ಒಂದಲ್ಲ ಒಂದು ಸಮಸ್ಯೆ ಕಾಡುವುದು ನಿಶ್ಚಿತ. ರಾತ್ರಿ ಮಲಗುವಾಗ ಸಿಂಕ್ನಲ್ಲಿ ಯಾವುದೇ ಪಾತ್ರೆ ಉಳಿಸದೆ ತೊಳೆದಿಡುವುದು ಒಳ್ಳೆಯದು. ಬೆಳಗ್ಗೆ ಎದ್ದ ಕೂಡಲೇ ಹರಿದ ಬಟ್ಟೆಗಳು ಅಥವಾ ಬಟ್ಟೆಯ ಗಂಟನ್ನು ನೋಡಬಾರದು. ಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲಿ ಪಶ್ಚಿಮ ದಿಕ್ಕಿನಲ್ಲಿ ನಿಮ್ಮ ನೆರಳನ್ನು ನೋಡಿದರೆ ಅದರಿಂದ ನಿಮಗೆ ದೋಷ ಉಂಟಾಗಲಿದೆ. ಬಿರುಕು ಬಿಟ್ಟಿರುವ ಕನ್ನಡಿಯನ್ನು ಸಹ ನೋಡಬಾರದು. ಹಣೆಗೆ ಕುಂಕುಮ ಇಡದ, ಕೂದಲು ಕೆದರಿದ ಅಥವಾ ಅಳುತ್ತಿರುವ ಮಹಿಳೆಯರನ್ನು ನೋಡಬಾರದು. ಇದು ಅಶುಭದ ಸೂಚಕವಾಗಿದೆ. ಹಾಗೆ ಕೆಟ್ಟು ನಿಂತ ಗಡಿಯಾರ ಯಾವುದೇ ಕಾರಣಕ್ಕೂ ನೋಡಬೇಡಿ. ಜೊತೆಗೆ ಪ್ರಾಣಿಗಳ ಫೋಟೋಗಳನ್ನು ಕೂಡ ನೋಡಬಾರದು. ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡಬೇಕು ಗೊತ್ತಾ? ಬೆಳಗ್ಗೆ ಎದ್ದ ನಂತರ ಮೊದಲು ಅಂಗೈಯನ್ನು ನೋಡುವುದು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಅಂಗೈಗಳನ್ನು ನೋಡುವ ಮೂಲಕ ಗಾಯತ್ರಿ ಮಂತ್ರ ಅಥವಾ ಇನ್ಯಾವುದೇ ಮಂತ್ರವನ್ನು ಪಠಿಸಬೇಕು ಎಂದು ಹಿಂದೂ ಧರ್ಮದಲ್ಲಿ ಬೋಧಿಸುತ್ತದೆ. ಬೆಳಗ್ಗೆ ಕಣ್ಣು ತೆರೆದಾಗ ದೇವರ ಫೋಟೋ, ನವಿಲು ಕಣ್ಣು, ಹೂವು ಮುಂತಾದವುಗಳನ್ನು ಕಂಡರೆ ಶುಭ ದಿನ. ಆದ್ದರಿಂದ ನೀವು ಒಳ್ಳೆಯ ದಿನವನ್ನು ಹೊಂದಲು ಈ ವಿಷಯಗಳ ಮೇಲೆ ಕಣ್ಣಿಡಲು ಪ್ರಯತ್ನಿಸಿ. ಬೆಳಗ್ಗೆ ಎದ್ದ ತಕ್ಷಣ ಮೊದಲು ಅಂಗೈಗಳನ್ನು ನೋಡಬೇಕು ಎಂದು ಶಾಸ್ತ್ರಗಳು ಹೇಳುತ್ತವೆ. ಅವುಗಳಲ್ಲಿ ಘನಶ್ಯಾಮ, ಸರಸ್ವತಿ ಮತ್ತು ಲಕ್ಷ್ಮಿ ವಾಸಿಸುತ್ತಿರುತ್ತಾರೆ. ಅಂಗೈಗಳನ್ನು ನೋಡಿದ ನಂತರ ದೇವರ ನಾಮವನ್ನು ತೆಗೆದುಕೊಂಡು ಮುಖಕ್ಕೆ ಒತ್ತಬೇಕು. ಸಾಧ್ಯವಾದರೆ ಸ್ವಲ್ಪ ಪ್ರಾರ್ಥಿಸಿ. ಮುಖದಲ್ಲಿ ನಗುವನ್ನು ತನ್ನಿ. ಸಾಧ್ಯವಾದರೆ ನೀರು ಕುಡಿದು ಸೂರ್ಯನನ್ನು ನೋಡಿ. ಸೂರ್ಯೋದಯಕ್ಕೆ ಮೊದಲು ಎಚ್ಚರಗೊಳ್ಳುವ ಜನರು ಚಂದ್ರನನ್ನು ನೋಡಬಹುದು. ಈ ರೀತಿಯಲ್ಲಿ ಬೆಳಗ್ಗೆ ಪ್ರಾರಂಭಿಸಿ. ಇಡೀ ದಿನ ಸಕಾರಾತ್ಮಕ ಶಕ್ತಿ ಮತ್ತು ಸಂತೋಷದಿಂದ ಕೂಡಿರುತ್ತದೆ. ಇದೇ ರೀತಿ ಅರ್ಥಪೂರ್ಣ ವಿಚಾರಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.